ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಕೃಷ್ಣನು ಭಕ್ತಿ ಜ್ಞಾನ ಕರ್ಮಗಳಲ್ಲಿ ಭಕ್ತಿಯ ಮೇಲ್ಮೆಯನ್ನು ತಿಳಿಸಿದುದು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ತಿರುಗಿ ಪ್ರಶ್ನೆ ಮಾಡುವನು, ಕೃಷ್ಣ, ಗುಣದೋಷ ಭಾವನೆ ಇಲ್ಲದಿರುವುದೇ ಗುಣವೆಂದು ಹೇಳಿದೆಯಲ್ಲವೇ? ಈ ವಿಚಾರವಾಗಿ ನನಗೆ ಇನ್ನೊಂದು ದೊಡ್ಡ ಸಂದೇಹವು ಹುಟ್ಟಿರುವುದು. ಏನೆಂದರೆ, ವೇದವೆಂಬುದು ಸರ್ವೇಶ್ವರನಾದ ನಿನ್ನ ಶಾಸನವಾಗಿರುವುದು. ಆ ವೇದ ವಾಕ್ಯಗಳೆಲ್ಲವೂ ಪ್ರಾಯಕವಾಗಿ ವಿಧಿ ನಿಷೇಧಗಳನ್ನೇ ಹೇಳುವವು. ಆ ವಿಧಿ ನಿಷೇಧಗಳಿಂದಲೇ ಕೆಲವು ಕರ್ಮಗಳಿಗೆ ಗುಣವು, ಕೆಲವು ಕರ್ಮಗಳಿಗೆ ದೋಷವೂ ಏರ್ಪಡುವವು. ಮತ್ತು ಆ ವೇದಗಳೇ ವರ್ಣಾಶ್ರಮ ಭೇದಗಳನ್ನು, ಅವುಗಳಿಂದ ಏರ್ಪಟ್ಟ ಪ್ರತಿಲೋಮ ವಿಲೋಮ ಜಾತಿಗಳನ್ನು, ದ್ರವ್ಯ, ದೇಶ, ಕಾಲ, ವಯಸ್ಸು ಮುಂತಾದವುಗಳ ನ್ಯೂನಾತಿರೇಕಗಳನ್ನು, ಸ್ವರ್ಗ ನರಕಾದಿ ಫಲಭೇದಗಳನ್ನು ನಿರೂಪಿಸುವವು. ಇದು ಗುಣವೆಂದು, ಇದು ದೋಷವೆಂದು ಗ್ರಹಿಸುವುದಕ್ಕೆ ಉಪಯೋಗ ಪಡದಿದ್ದ ಮೇಲೆ ನಿನ್ನ ಆಜ್ಞಾ ರೂಪಗಳಾದ ವೇದಗಳಿಂದ ಬೇರೆ ಯಾವ ಪ್ರಯೋಜನವುಂಟು? ವಿಧಿ ನಿಷೇಧ ರೂಪಗಳಾದ ಆ ವೇದಗಳು ಮನುಷ್ಯರಿಗೆ ಯಾವ ವಿಧದಿಂದ ಶ್ರೇಯಸ್ಕರಗಳೆನಿಸುವವು? ಸ್ವರ್ಗಾದಿ ಫಲಗಳನ್ನು ಅವುಗಳಿಗೆ ಸಾಧನಗಳನ್ನು ತಿಳಿಯದಿದ್ದಾಗ ಪಿತೃಗಳಿಗೂ ದೇವತೆಗಳಿಗೂ ಮನುಷ್ಯರಿಗೂ ನಿನ್ನ ಆಜ್ಞಾರೂಪವಾದ ಆ ವೇದವೇ ಆ ಪರೋಕ್ಷ ವಿಷಯಗಳನ್ನು ತೋರಿಸತಕ್ಕ ಉತ್ತಮ ನೇತ್ರದಂತಿರುವುದು. ಆದುದರಿಂದ ಆ ವೇದಗಳಲ್ಲಿ ನಿರೂಪಿಸಲ್ಪಟ್ಟ ವಿಧಿ ನಿಷೇಧಗಳನ್ನು ಅನುಸರಿಸಿ ಗುಣದೋಷಗಳನ್ನು ಕಂಡುಕೊಳ್ಳುವುದು ಅತ್ಯವಶ್ಯವಾಗಿರುವಾಗ ಗುಣದೋಷ ಗ್ರಹಣವೇ ದೋಷವೆಂದು ನೀನು ಹೇಳುವೆಯಲ್ಲವೇ? ಮನುಷ್ಯನಿಗೆ ಆ ವೇದ ಪ್ರಮಾಣಗಳಿಂದಲ್ಲದೆ ಗುಣದೋಷ ಜ್ಞಾನವು ಸ್ವತಃ ಜನಿಸಲಾರದು. ಹೀಗೆ ನೀನೇ ಹಿಂದೆ ವೇದಗಳ ಮೂಲಕವಾಗಿ ಗುಣದೋಷಗಳನ್ನು ತೋರಿಸಿ ಈಗ ನನಗೆ ಪ್ರತ್ಯಕ್ಷವಾಗಿ ಆ ಗುಣದೋಷ ಪರಿಜ್ಞಾನವನ್ನು ದೋಷವೆಂದು ಹೇಳುವೆಯಲ್ಲವೇ? ಹೀಗೆ ಪೂರ್ವೋತ್ತರ ವಿರುದ್ಧವಾದ ನಿನ್ನ ಮಾತನ್ನು ಕೇಳಿ ನನಗೆ ಭ್ರಮವುಂಟಾಗಿರುವುದು. ಆ ಭ್ರಮವನ್ನು ನೀಗಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ ಕೇಳು, ವೇದ ಬೋಧಿತಗಳಾದ ವಿಧಿ ನಿಷೇಧಗಳನ್ನು ಕೈಬಿಡಬೇಕೆಂಬುದು ಸಾಮಾನ್ಯವಾಗಿ ಎಲ್ಲರಿಗೂ ಹೇಳಿದ ವಿಷಯವಲ್ಲ. ಆಯಾ ಅಧಿಕಾರಿ ಭೇದದಿಂದ ಪುರುಷಾರ್ಥ ಸಾಧನಗಳು ವೇದದಲ್ಲಿ ಬೇರೆ ಬೇರೆ ವಿಧವಾಗಿ ವ್ಯವಸ್ಥೆ ಮಾಡಲ್ಪಟ್ಟಿರುವವು. ನರಕಕ್ಕೆ ಹೋಲಿಸಿದಾಗ ಸ್ವರ್ಗವು ಉತ್ತಮವೆಂದು ತೋರುವುದು. ಮೋಕ್ಷದಲ್ಲಿ ದೃಷ್ಟಿಯುಳ್ಳವರಿಗೆ ಆ ಸ್ವರ್ಗವೇ ಅತ್ಯಂತ ಹೇಯವಾಗಿ ತೋರುವುದು. ಆದುದರಿಂದ ಮೇಲೆ ಹೇಳಿದ ಗುಣದೋಷ ವಿಭಾಗಗಳು ಆಯಾ ಅಧಿಕಾರಿಗಳ ಸ್ವಭಾವಾನುಸಾರವಾಗಿ ನಿರ್ಣಯಿಸಲ್ಪಟ್ಟಿವೆ.
ಮುಖ್ಯವಾಗಿ ಮನುಷ್ಯರ ಶ್ರೇಯಸ್ಸಿಗೆ ಜ್ಞಾನ, ಕರ್ಮ, ಭಕ್ತಿಗಳೆಂಬ ಮೂರು ಬಗೆಯ ಯೋಗ ಸಾಧನೆಗಳು ನನ್ನಿಂದ ನಿರ್ಣಯಿಸಲ್ಪಟ್ಟಿರುವವು. ಪುರುಷನು ಯಾವ ಪುರುಷಾರ್ಥವನ್ನು ಪಡೆಯಬೇಕಾದರೂ ಈ ಮೂರಕ್ಕಿಂತಲೂ ಬೇರೆ ಉಪಾಯವಿಲ್ಲ. ಕರ್ಮ ಫಲಗಳೆಲ್ಲವೂ ದುಃಖದಲ್ಲಿಯೇ ಮುಗಿಯುವುದೆಂಬುದನ್ನು ಮುಗಿಯುವವು ಎಂಬುದನ್ನು ತಿಳಿದು ಆ ಕರ್ಮಗಳಲ್ಲಿ ಜಿಘಾಸೆ ಹುಟ್ಟಿದವರು ಜ್ಞಾನಯೋಗವನ್ನು ಅವಲಂಬಿಸಬಹುದು. ಸ್ವರ್ಗಾದಿ ಫಲಗಳಲ್ಲಿ ಆಸೆಯಿಂದ ಕರ್ಮಗಳಲ್ಲಿ ಉತ್ಸಾಹವುಳ್ಳವರು ಕರ್ಮಯೋಗವನ್ನೇ ಅವಲಂಬಿಸಬಹುದು. ಏನೋ ಒಂದು ಭಾಗ್ಯ ವಿಶೇಷದಿಂದ ಭಗವಂತನ ಕಥಾಶ್ರವಣ ಕೀರ್ತನಾದಿಗಳಲ್ಲಿ ಅಕ್ಕರೆ ಹುಟ್ಟಿದಾಗಲೂ ಪೂರ್ವ ವಾಸನೆಯಿಂದ ಕರ್ಮಗಳನ್ನು ಬಿಡಲಾರದೆ ಆ ಕರ್ಮಗಳಲ್ಲಿ ತನಗುಂಟಾದ ದೋಷ ದೃಷ್ಟಿಯಿಂದ ಅದರಲ್ಲಿ ಅತ್ಯಾಸಕ್ತಿಯೂ ಇಲ್ಲದವನಿಗೆ ಭಕ್ತಿ ಯೋಗವೇ ಸಿದ್ಧಿಪ್ರದವಾಗುವುದು. ಎಷ್ಟರವರೆಗೆ ಕರ್ಮಗಳಲ್ಲಿ ವಿಶೇಷವಾಗಿ ನಿರ್ವೇದವು ಹುಟ್ಟದಿರುವುದು ಮತ್ತು ಎಲ್ಲಿಯವರೆಗೆ ನನ್ನ ಕಥಾಶ್ರವಣ ಕೀರ್ತನಾದಿಗಳಲ್ಲಿ ಶ್ರದ್ಧೆಯು ಜನಿಸದಿರುವುದು, ಅದುವರೆಗೆ ತನ್ನ ವರ್ಣಾಶ್ರಮ ಧರ್ಮಗಳನ್ನು ತಪ್ಪದೆ ನಡೆಸುತ್ತಲೇ ಇರ ಬರಬೇಕು. ಆದರೆ ಆ ಕರ್ಮಗಳಲ್ಲಿ ಫಲಾಪೇಕ್ಷೆಯನ್ನಿಡದೆ ನಡೆಸುತ್ತಿರಬೇಕು. ಮೋಕ್ಷ ಪ್ರಾಪ್ತಿಯವರೆಗೂ ಹೀಗೆಯೇ ಫಲಾಪೇಕ್ಷೆಯಿಲ್ಲದೆ ಸ್ವಧರ್ಮಗಳನ್ನು ನಡೆಸುತ್ತಾ ಪಂಚಮಹಾಯಜ್ಞಾದಿಗಳನ್ನು ನನ್ನ ಆರಾಧನಾ ರೂಪವಾಗಿಯೇ ನಡೆಸತಕ್ಕವನು ಸ್ವರ್ಗ ನರಕಗಳನ್ನು ಹೊಂದಲಾರನು. ಅಂಥವನಿಗೆ ನನ್ನಲ್ಲಿ ಭಕ್ತಿಯೋಗವು ಪರಿಪಕ್ವವಾಗಿ ಆ ಮೂಲಕವಾಗಿ ಮೋಕ್ಷವೇ ಕೈಗೂಡುವುದು. ಆದುದರಿಂದ ಕರ್ಮಗಳನ್ನು ಫಲಾಭಿಸಂಧಿಯಿಂದ ನಡೆಸಬಾರದು. ಅಂಥವನು ಮನುಷ್ಯ ಶರೀರದಲ್ಲಿರುವಾಗ ನಿಷಿದ್ಧ ಕರ್ಮಗಳನ್ನು ತ್ಯಜಿಸಿ ಸ್ವಧರ್ಮಗಳನ್ನು ನಡೆಸುವುದರಿಂದ ಶುದ್ಧನಾಗಿ ಪವಿತ್ರವಾದ ಜ್ಞಾನಯೋಗವನ್ನಾಗಲಿ, ಯಾವುದೇ ಒಂದು ಭಾಗ್ಯ ವಿಶೇಷದಿಂದ ನನ್ನಲ್ಲಿ ಆಕಸ್ಮಿಕವಾಗಿ ಜನಿಸಿದ ಭಕ್ತಿಯನ್ನ ಯೋಗವನ್ನಾಗಲಿ ಹೊಂದಿ ಆ ಮೂಲಕವಾಗಿ ಮೋಕ್ಷವನ್ನು ಪಡೆಯಬಹುದು. ಈ ವಿಧವಾಗಿ ಜ್ಞಾನ ಭಕ್ತಿಗಳಿಂದ ಸುಲಭವಾಗಿ ಮೋಕ್ಷವನ್ನು ಕೈಗೂಡಿಸುವುದಕ್ಕೆ ಮನುಷ್ಯ ದೇಹವೇ ಉತ್ತಮ ಸಾಧನವು. ಆದುದರಿಂದ ಸ್ವರ್ಗ ನರಕಗಳಲ್ಲಿ ಇರುವವರು ಈ ಮನುಷ್ಯ ದೇಹವನ್ನೇ ಕೋರುವರು. ಸ್ವರ್ಗ ನರಕ ದೇಹಗಳು ಹೀಗೆ ಮೋಕ್ಷ ಮೋಕ್ಷ ಸಾಧಕಗಳಾಗಲಾರವು. ಆದುದರಿಂದ ವಿವೇಕಿಯಾದವನು ನರಕವನ್ನು ಹೇಗೋ ಹಾಗೆ ಸ್ವರ್ಗವನ್ನು ಅಪೇಕ್ಷಿಸಬಾರದು. ಆದರೆ ಮನುಷ್ಯ ದೇಹವು ಇಹಪರ ಸುಖಗಳಿಗೆ ಸಾಧನವೆಂಬುದಕ್ಕಾಗಿ ಆ ದೇಹಕ್ಕಾದರೂ ತಿರುಗಿ ಆಸೆ ಪಡಬಾರದು. ದೇಹದಲ್ಲಿ ಆಸೆಯನ್ನಿಡುವುದರಿಂದ ಮನುಷ್ಯನು ಮೋಹವಶನಾಗಿ ಕೊನೆಗೆ ಸ್ಥಾವರ ಜನ್ಮವನ್ನೇ ಹೊಂದಬೇಕಾಗಿ ಬರುವುದು. ಆದುದರಿಂದ ಜೀವನು ಒಮ್ಮೆ ಮನುಷ್ಯ ಶರೀರವನ್ನು ಪಡೆದಿರುವಾಗ ಸಾಯುವುದಕ್ಕೆ ಮೊದಲು ತನ್ನ ದೇಹವು ದೃಢವಾಗಿರುವಾಗಲೇ ಮರಣಶೀಲವಾಗಿದ್ದರೂ ಉತ್ತಮ ಪುರುಷಾರ್ಥ ಸಿದ್ಧಿಗೆ ಆ ದೇಹವೇ ಮುಖ್ಯ ಸಾಧನವೆಂಬುದನ್ನು ತಿಳಿದು ಎಚ್ಚರಿಕೆಯಿಂದ ಮೋಕ್ಷ ಪ್ರಾಪ್ತಿಗಾಗಿಯೇ ಯತ್ನಿಸಬೇಕು. ಅಂಥವನೇ ವಿದ್ವಾಂಸನು.
ಕಾಡಿನಲ್ಲಿ ಪಕ್ಷಿಯು ಒಂದು ಮರದಲ್ಲಿ ಗೂಡು ಕಟ್ಟಿಕೊಂಡು ವಾಸ ಮಾಡುತ್ತಿರುವಾಗ ಸೌದೆ ಕಡಿಯುವವರು ಯಮದೂತರಂತೆ ನಿರ್ಭಯರಾಗಿ ಬಂದು ಮರವನ್ನು ಕಡಿಯುವುದಕ್ಕೆ ಯತ್ನಿಸುವುದನ್ನು ಕಂಡೊಡನೆ ತನ್ನ ಗೂಡಿನಲ್ಲಿ ಆಸೆಯನ್ನು ಬಿಟ್ಟು ಬೇರೊಂದು ಕಡೆಗೆ ಹೋದರಲ್ಲವೇ ಅದಕ್ಕೆ ಸುಖವುಂಟು. ಅದರಂತೆಯೇ ಶರೀರವೆಂಬ ವೃಕ್ಷದಲ್ಲಿ ಹೃದಯವೆಂಬ ಗೂಡಿನೊಳಗೆ ಪಕ್ಷಿಯಂತಿರುವ ಜೀವನು ತನ್ನ ನಿವಾಸ ಸ್ಥಾನವಾದ ಶರೀರವು ನಶ್ವರವೆಂಬುದನ್ನು ತಿಳಿದು ಅದರಲ್ಲಿ ಆಸೆಯನ್ನು ತೊರೆದಾಗಲೇ ಕ್ಷೇಮವನ್ನು ಹೊಂದುವನು. ಅಹೋರಾತ್ರಗಳೆಂಬ ಕಾಲ ವಿಭಾಗಗಳು ಪ್ರತಿಕ್ಷಣವೂ ಮನುಷ್ಯನ ಆಯಸ್ಸನ್ನು ಕತ್ತರಿಸುತ್ತಿರುವವು. ಇದನ್ನು ತಿಳಿದು ಮರಣ ಭಯದಿಂದ ನಡುಗುವವನು ಒಡನೆಯೇ ವಿಷಯಾಸಕ್ತಿಯಿಂದ ವಿಮುಖನಾಗಿ ಕರ್ಮ ಫಲಗಳಲ್ಲಿಯೂ ಆಸೆಯನ್ನು ತೊರೆದು ಪ್ರಕೃತಿ ಪುರುಷರಿಗಿಂತಲೂ ಪರನಾದ ನನ್ನಲ್ಲಿಯೇ ಮನಸ್ಸಿಟ್ಟು ನನ್ನನ್ನು ಉಪಾಸಿಸಬೇಕು. ಆಗ ಮಾತ್ರವೇ ಅವನಿಗೆ ತಿರುಗಿ ಎಂದೆಂದಿಗೂ ಮರಣ ಭಯವಿಲ್ಲದಂತೆ ಪ್ರಕೃತಿ ಸಂಬಂಧವು ಬಿಟ್ಟು ಹೋಗುವುದು. ಉದ್ಧವ, ಮನುಷ್ಯ ದೇಹವೇನೋ ಸಮಸ್ತ ಫಲ ಸಾಧನೆಗೂ ಮೂಲವೆನಿಸಿರುವುದು. ಇದು ಅನೇಕ ಪ್ರಯತ್ನಗಳಿಂದಲೂ ದುರ್ಲಭವೆನಿಸಿದ್ದರೂ ದೈವಿಕವಾಗಿ ತನಗೆ ತಾನೇ ಸುಲಭವಾಗಿ ಬರತಕ್ಕದ್ದು. ಇದು ಸಂಸಾರ ಸಮುದ್ರವನ್ನು ದಾಟಿಸತಕ್ಕ ನಾವೆಯಂತಿರುವುದು. ಈ ತೆಪ್ಪವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುವುದಕ್ಕೆ ಆಚಾರ್ಯನೇ ನಾವಿಕನು. ನಾನೇ ಅದಕ್ಕೆ ಅನುಕೂಲವಾದ ಗಾಳಿಯಂತಿರುವೆನು. ಇಂತಹ ಮನುಷ್ಯ ದೇಹವನ್ನು ಪಡೆದಿರುವಾಗಲೂ ಯಾವನು ಅದರಿಂದ ಸಂಸಾರ ಸಮುದ್ರವನ್ನು ದಾಟದಿರುವನು ಅಂಥವನು ತನ್ನನ್ನು ತಾನೇ ಕೆಡಿಸಿಕೊಳ್ಳತಕ್ಕ ಆತ್ಮಘಾತುಕನಲ್ಲದೆ ಬೇರೆಯಲ್ಲ. ಆದುದರಿಂದ ಪುರುಷನು ಕಾಮ್ಯ ಕರ್ಮಗಳೆಲ್ಲವೂ ದುಃಖ ಹೇತುವೆಂಬುದನ್ನು ತಿಳಿದು ಅವುಗಳ ಫಲಗಳಲ್ಲಿ ಯಾವಾಗ ವಿರಕ್ತನಾಗುವನೋ ಆಗ ಇಂದ್ರಿಯಗಳನ್ನು ಜಯಿಸಿ ಅಭ್ಯಾಸ ಬಲದಿಂದ ತನ್ನ ಮನಸ್ಸನ್ನು ನನ್ನಲ್ಲಿ ನಿಶ್ಚಲವಾಗಿ ನೆಲೆಗೊಳಿಸಬೇಕು. ಆದರೆ ಎಷ್ಟೇ ಪ್ರಯತ್ನದಿಂದ ಮನಸ್ಸನ್ನು ತಡೆದಿಟ್ಟರೂ ಅದು ಒಂದು ನೆಲೆಯಲ್ಲಿ ನಿಲ್ಲದೆ ಬಲಾತ್ಕಾರದಿಂದ ಬೇರೆ ಬೇರೆ ಶಬ್ದಾದಿ ವಿಷಯಗಳ ಕಡೆಗೆ ಓಡುತ್ತಿರಬಹುದು. ಆಗಲೂ ಮನುಷ್ಯನು ಬೇಸರ ಪಡದೆ ಆ ಮನಸ್ಸು ಹೋದ ದಾರಿಯನ್ನೇ ಅನುಸರಿಸುತ್ತಾ ಉಪಾಯದಿಂದ ಅದನ್ನು ತನ್ನ ವಶಕ್ಕೆ ತಂದುಕೊಳ್ಳಬೇಕು. ಈ ಪ್ರಯತ್ನದಲ್ಲಿ ಎಷ್ಟೇ ಶ್ರಮವಾದರೂ ಬೇಸರಪಟ್ಟು ಸುಮ್ಮನಾಗಬಾರದು. ಪ್ರಾಣೇಂದ್ರಿಯ ನಿಗ್ರಹದಿಂದಲೂ ಸಾತ್ವಿಕ ಆಹಾರಾದಿಗಳಿಂದ ವೃದ್ಧಿಗೊಳಿಸಿದ ಸತ್ವ ಗುಣದಿಂದಲೂ ನಿಷ್ಕಲ್ಮಶವಾದ ಬುದ್ಧಿಯಿಂದಲೂ ಆ ಮನಸ್ಸನ್ನು ಮೆಲ್ಲ ಮೆಲ್ಲಗೆ ತನ್ನ ವಶ ಮಾಡಿಕೊಳ್ಳಬೇಕು. ಚತುರನಾದ ಸಾರಥಿಯು ತನಗೆ ಸುಲಭವಾಗಿ ಸ್ವಾಧೀನವಾಗದ ಕುದುರೆಯನ್ನು ತನ್ನ ದಾರಿಗೆ ತರಬೇಕೆಂದೆಣಿಸಿದಾಗ ಮೊದಮೊದಲು ಅದು ಹೋದ ದಾರಿಗೆ ಬಿಟ್ಟು ತಾನು ಅದರ ಮಾರ್ಗವನ್ನೇ ಅನುಸರಿಸುತ್ತಾ ಕೊನೆಗೆ ಉಪಾಯದಿಂದ ತನ್ನ ದಾರಿಗೆ ಬರಮಾಡಿಕೊಳ್ಳುವನೇ ಹೊರತು ಉದಾಸೀನವಾಗಿ ಸುಮ್ಮನಿರಲಾರನಲ್ಲವೇ? ಅದರಂತೆಯೇ ಮನಸ್ಸನ್ನು ಕೂಡ ಮೊದಮೊದಲು ಅದು ಹೋದ ದಾರಿಯನ್ನೇ ಅನುಸರಿಸುತ್ತಿದ್ದು ಕೊನೆ ಕೊನೆಗೆ ಉಪಾಯದಿಂದ ತನ್ನ ವಶ ಮಾಡಿಕೊಳ್ಳಬೇಕು. ಉದ್ಧವ, ಈ ಮನೋನಿಗ್ರಹವೇ ಒಂದು ಉತ್ತಮವಾದ ಯೋಗವೆಂದು ತಿಳಿ. ತತ್ವ ವಿವೇಚನೆಯಿಂದ ಮಹತ್ತು ಮೊದಲಾಗಿ ಪೃಥ್ವಿಯವರೆಗಿನ ಉತ್ಪತ್ತಿ ಕ್ರಮವನ್ನು, ಪೃಥಿವಿ ಮೊದಲಾಗಿ ಪ್ರಕೃತಿಯವರೆಗಿನ ವಿಲೋಮ ಕ್ರಮದಿಂದ ಎಲ್ಲ ವಸ್ತುಗಳ ಲಯ ಕ್ರಮವನ್ನು ಮನುಷ್ಯನು ತನ್ನ ಮನಸ್ಸಿನ ಕಲ್ಮಶಗಳೆಲ್ಲವೂ ನೀಗುವವರೆಗೆ ಚಿಂತಿಸುತ್ತಿರಬೇಕು. ಹೀಗೆ ಪ್ರಪಂಚದ ಸೃಷ್ಟಿ ಪ್ರಳಯಗಳನ್ನು ಪುನಃ ಪುನಃ ಚಿಂತಿಸುವುದರಿಂದ ಸಂಸಾರದಲ್ಲಿ ನಿರ್ವೇದವು, ಅದರಿಂದ ವಿರಕ್ತಿಯು ಹುಟ್ಟುವುದು. ಅಂತಹ ವಿರಕ್ತಿಯು ಹುಟ್ಟಿದ ಮೇಲೆ ಮನಸ್ಸು ಹಿಂದಿನಂತೆ ಶಬ್ದಾದಿ ವಿಷಯಗಳ ಕಡೆಗೆ ಪ್ರವೇಶಿಸಲಾರದು. ಮನಸ್ಸಿನ ದುಷ್ಪ್ರವರ್ತನೆಯನ್ನು ನೀಗಿಸಬೇಕಾದರೆ ಯಮ ನಿಯಮಾದಿ ಯೋಗ ಮಾರ್ಗಗಳನ್ನು ಹಿಡಿಯುವುದೊಂದು, ತತ್ವಜ್ಞಾನವೊಂದು, ನನ್ನ ಉಪಾಸನೆಯೊಂದು, ಈ ಮೂರರಿಂದಲ್ಲದೆ ಬೇರೆ ಯಾವ ಉಪಾಯದಿಂದಲೂ ಸಾಧ್ಯವಿಲ್ಲ. ಯೋಗಿಯು ಪ್ರಮಾದವಶದಿಂದ ಒಂದು ವೇಳೆ ನಿಷಿದ್ಧ ಕರ್ಮಗಳನ್ನು ನಡೆಸಿದರೂ ಭಗವದ್ ಧ್ಯಾನ ರೂಪವಾದ ಯೋಗದಿಂದಲೇ ಪಾಪವನ್ನು ನೀಗಿಸಿಕೊಳ್ಳಬೇಕೇ ಹೊರತು ಬೇರೆ ವಿಧವಾದ ಕೃಚ್ಛ್ರಾದಿ ವ್ರತಾಚರಣೆಗಳಿಂದ ಅದನ್ನು ದಹಿಸಲು ಸಾಧ್ಯವಲ್ಲ. ಉದ್ಧವ, ಹೀಗೆ ಆಯಾ ಅಧಿಕಾರಿಗಳ ಸ್ವಭಾವಕ್ಕೆ ತಕ್ಕಂತೆ ಪುರುಷಾರ್ಥ ಸಿದ್ಧಿಗೆ ಬೇರೆ ಬೇರೆ ಸಾಧನಗಳು ಏರ್ಪಟ್ಟಿರುವವು. ಆದರೆ ಆಯಾ ಅಧಿಕಾರಿಗಳು ಅವಲಂಬಿಸತಕ್ಕ ಮಾರ್ಗಗಳಲ್ಲಿ ಗುಣದೋಷ ನಿರ್ಣಯವು ಹೇಗೆಂದು ಕೇಳಿದೆಯಲ್ಲವೇ? ತನ್ನ ತನ್ನ ವರ್ಣಾಶ್ರಮಾನುಗುಣವಾದ ಅಧಿಕಾರ ಧರ್ಮದಲ್ಲಿ ನಿಷ್ಠೆಯಿಂದ ಇರುವುದೇ ಗುಣವು. ತನಗೆ ಅಧಿಕಾರವಿಲ್ಲದ ಇತರ ವರ್ಣಾಶ್ರಮ ಧರ್ಮಗಳಲ್ಲಿ ಪ್ರವರ್ತಿಸುವುದೇ ದೋಷವು. ಗುಣದೋಷಗಳೆಂಬ ಈ ಎರಡಕ್ಕೂ ಇದೇ ಸ್ವರೂಪ ನಿರ್ಣಯವು. ನಾನು ಹಿಂದೆ ಸುಖ ದುಃಖ ಸಾಧನಗಳಾದ ಕರ್ಮಗಳಲ್ಲಿ ಗುಣದೋಷಗಳನ್ನು ಎಣಿಸುವುದೇ ದೋಷವೆಂದು, ಅವೆರಡರಲ್ಲಿಯೂ ದೋಷ ದೃಷ್ಟಿಯಿಂದ ತ್ಯಜಿಸುವುದೇ ಅವೆರಡರಲ್ಲಿಯೂ ದೋಷ ದೃಷ್ಟಿಯಿಂದ ತ್ಯಜಿಸುವುದೇ ಗುಣವೆಂದು ಹೇಳಿದುದು ಮೋಕ್ಷಾಪೇಕ್ಷೆಯುಳ್ಳವರಿಗಾಗಿಯೇ ಹೊರತು ಭೋಗಾಪೇಕ್ಷೆಯುಳ್ಳವರಿಗಲ್ಲ. ಏಕೆಂದರೆ ಮುಮುಕ್ಷುಗಳು ಸ್ವಭಾವದಿಂದ ತಮಗೆ ಅಶುದ್ಧಿ ಹೇತುಗಳಾದ ಕಾಮ್ಯ ಕರ್ಮಗಳಲ್ಲಿಯೂ ಸಂಸರ್ಗಗಳಲ್ಲಿಯೂ ಗುಣದೋಷ ಭಾವನೆಯನ್ನಿಟ್ಟು ಅವುಗಳಲ್ಲಿ ಪ್ರವರ್ತಿಸಬಾರದು ಎಂಬುದಕ್ಕಾಗಿಯೇ ನಾನು ಆ ವಿಧವಾದ ಗುಣದೋಷ ನಿರ್ಣಯವನ್ನು ವಿಧಿಸಿದೆನು. ಆದುದರಿಂದ ನಾನು ಹೇಳಿದ ಗುಣದೋಷ ನಿರ್ಣಯಕ್ಕೂ ವೇದ ವಿಹಿತಗಳಾದ ವಿಧಿ ನಿಷೇಧಗಳಿಗೂ ವಿರೋಧವೇನೂ ಬಾರದು. ಕಾಮ್ಯ ಕರ್ಮಗಳಲ್ಲಿ ಬೇಸರವು ಹುಟ್ಟಿದ್ದರೂ ಸಂಪೂರ್ಣವಾಗಿ ಅವುಗಳಲ್ಲಿ ವಿರಕ್ತಿ ಹೊಂದದೆ ಕಾಮಗಳೆಲ್ಲವೂ ದುಃಖಾತ್ಮಕಗಳೆಂಬುದನ್ನು ತಿಳಿದು ಅವುಗಳನ್ನು ಬಿಡಲಾರದೆ ಇದ್ದರು ಬಿಡಲಾರದೆ ಇದ್ದವರು ಕೂಡ ಶ್ರದ್ಧೆಯಿಂದ ನನ್ನ ಕಥೆಯನ್ನು ಕೇಳುತ್ತಾ ನನ್ನನ್ನು ಭಜಿಸುವುದರಿಂದ ಶ್ರೇಯಸ್ಸನ್ನು ಪಡೆಯಬಹುದು.
ನನ್ನಲ್ಲಿ ಭಕ್ತಿಯೇ ಸರ್ವಾರ್ಥ ಸಾಧನವೆಂಬ ದೃಢ ನಿಶ್ಚಯವುಳ್ಳವನು ಕಾಮಗಳನ್ನು ಅನುಭವಿಸುತ್ತಿರುವಾಗಲೂ ಆ ಕಾಮೋಪಭೋಗಗಳಿಗೆ ದುಃಖವೇ ಫಲವೆಂಬುದನ್ನು ಮಾತ್ರ ತಿಳಿದುಕೊಂಡು ಅವುಗಳಲ್ಲಿ ಹೇಯ ಬುದ್ಧಿಯಿಂದ ನನ್ನನ್ನೇ ಭಜಿಸಬೇಕು. ಈ ವಿಧವಾದ ಭಕ್ತಿಯೋಗದಿಂದ ಆಗಾಗ ನನ್ನನ್ನು ಭಜಿಸತಕ್ಕವನ ಹೃದಯದಲ್ಲಿ ನಾನು ನೆಲೆಗೊಳ್ಳುವುದರಿಂದ ಅವನ ಮನಸ್ಸಿನಲ್ಲಿರುವ ಕಾಮಗಳೆಲ್ಲವೂ ಸ್ಥಳ ಸಂಕೋಚದಿಂದ ತಾನಾಗಿ ಬಿಟ್ಟು ಹೋಗುವವು. ಎಲ್ಲರ ಹೃದಯದಲ್ಲಿಯೂ ನೆಲೆಗೊಂಡಿರುವ ನನ್ನನ್ನು ಯಾವನು ಭಕ್ತಿಯಿಂದ ಸಾಕ್ಷಾತ್ಕರಿಸುವನು ಅವನಿಗೆ ಆ ಕ್ಷಣವೇ ದೇಹಾಭಿಮಾನ ಸ್ವತಂತ್ರಾಭಿಮಾನಗಳೆಂಬ ದುರ್ಭೇದ್ಯವಾದ ಹೃದಯ ಗ್ರಂಥಿಯು ಸಡಿಲಿ ಹೋಗುವುದು. ದೇಹಾತ್ಮ ಸ್ವರೂಪ ವಿಷಯವಾದ ಸಂಶಯಗಳೆಲ್ಲವೂ ನೀಗುವವು. ಮೋಕ್ಷ ವಿರೋಧಿಗಳಾದ ಅವನ ಪುಣ್ಯ ಪಾಪ ಕರ್ಮಗಳು ಕ್ಷಯಿಸುವವು. ಆದುದರಿಂದ ನನ್ನಲ್ಲಿ ಭಕ್ತಿಯುಳ್ಳವನಾಗಿ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳ ಯೋಗಿಗೆ ಜ್ಞಾನ ವೈರಾಗ್ಯಗಳು ಕೂಡ ಭಕ್ತಿಯಂತೆ ಶ್ರೇಯಸ್ ಸಾಧನಗಳೆನಿಸಲಾರವು. ಇನ್ನು ಕರ್ಮಯೋಗದಿಂದ ಅವನಿಗೆ ಆಗಬೇಕಾದುದೇನು? ಉದ್ಧವ, ಕರ್ಮಗಳಿಂದಲೂ ತಪಸ್ಸಿನಿಂದಲೂ ಜ್ಞಾನ ವೈರಾಗ್ಯಗಳಿಂದಲೂ ಯೋಗಾಭ್ಯಾಸದಿಂದಲೂ ದಾನ ಧರ್ಮಾದಿಗಳಿಂದಲೂ ತೀರ್ಥಯಾತ್ರೆ ವ್ರತ ಮೊದಲಾದ ಬೇರೆ ಶ್ರೇಯಸ್ ಸಾಧನಗಳಿಂದಲೂ ಯಾವ ಯಾವ ಪ್ರಯೋಜನಗಳು ಕೈಗೂಡಬಹುದೋ ಅವೆಲ್ಲವನ್ನು ಭಕ್ತಿಯೋಗದಿಂದಲೇ ಬಹು ಶೀಘ್ರವಾಗಿ ಪಡೆಯಬಹುದು. ನನ್ನಲ್ಲಿ ನಿಜವಾದ ಭಕ್ತಿಯುಳ್ಳವನು ಸ್ವರ್ಗವನ್ನಾಗಲಿ ಕೈವಲ್ಯವನ್ನಾಗಲಿ ನನ್ನ ಸ್ಥಾನವಾದ ಮೋಕ್ಷವನ್ನಾಗಲಿ ಇನ್ನು ತನಗೆ ಇಷ್ಟವಾದ ಬೇರೆ ಯಾವ ಕೋರಿಕೆಯನ್ನಾಗಲಿ ಆ ಭಕ್ತಿಯಿಂದಲೇ ಪಡೆಯಬಲ್ಲನು. ಆದರೇನು, ನನ್ನಲ್ಲಿ ಏಕಾಂತ ಭಕ್ತರಾದ ಸಾಧುಗಳು ನನ್ನನ್ನು ಅನುಭವಿಸುವುದೊಂದೇ ತಮಗೆ ಪರಮ ಪ್ರಯೋಜನವೆಂದು ತಿಳಿದಿರುವುದರಿಂದ ನಾನಾಗಿ ಬಂದು ಪುನರ್ಜನ್ಮವಿಲ್ಲದ ಕೈವಲ್ಯವನ್ನೇ ಅನುಗ್ರಹಿಸಿಕೊಟ್ಟರೂ ಅದಕ್ಕೆ ಆಸೆ ಪಡಲಾರರು. ಅಷ್ಟೇಕೆ, ಅವರು ಮುಕ್ತಿಯನ್ನು ತಮ್ಮ ಮನಸ್ಸಿನಿಂದ ಅಪೇಕ್ಷಿಸಲಾರರು. ಯಾವ ಫಲಾಪೇಕ್ಷೆಯೂ ಇಲ್ಲದ ಏಕಾಂತ ಭಕ್ತಿಯೇ ಶ್ರೇಯಸ್ ಸಾಧನವೆಂಬ ಒಂದೇ ನಂಬಿಕೆಯಿಂದ ಮುಕ್ತಿಗೂ ಆಸೆ ಪಡದೆ ನಿರಪೇಕ್ಷರಾಗಿದ್ದವರಿಗೆ ಆ ನಿರಪೇಕ್ಷೆಯೇ ತಾನಾಗಿ ಮುಕ್ತಿಯನ್ನು ಕೈಗೂಡಿಸುವುದು. ಆದುದರಿಂದ ಉದ್ಧವ, ದೃಷ್ಟಾದೃಷ್ಟ ಫಲಗಳಲ್ಲಿಯಾಗಲಿ ಕೊನೆಗೆ ಅಪವರ್ಗದಲ್ಲಿಯಾಗಲಿ ಅಪೇಕ್ಷೆ ಇಲ್ಲದಿದ್ದಾಗ ಮಾತ್ರವೇ ಭಕ್ತಿಯೋಗವೆಂಬುದು ನಿರ್ವಿಘ್ನವಾಗಿ ಕೊನೆಸಾಗುವುದು. ಹೀಗೆ ನನ್ನಲ್ಲಿ ಅನನ್ಯ ಪ್ರಯೋಜನವಾದ ಭಕ್ತಿಯನ್ನಿಟ್ಟು ಗುಣದೋಷಗಳೆರಡರಲ್ಲಿಯೂ ಸಮಬುದ್ಧಿಯಿಂದ ಉದಾಸೀನರಾಗಿರತಕ್ಕ ಸಾಧುಗಳಲ್ಲಿ ಆ ಗುಣದೋಷ ವಿಚಾರದಿಂದ ಉಂಟಾಗತಕ್ಕ ರಾಗ ದ್ವೇಷಾದಿಗಳೊಂದು ತಲೆಯಿಕ್ಕಲಾರವು. ಉದ್ಧವ, ಇದುವರೆಗೆ ನಾನು ಹೇಳಿದ ಮೋಕ್ಷೋಪಾಯಗಳನ್ನು ಅನುಷ್ಠಿಸತಕ್ಕವರು ಪರಬ್ರಹ್ಮವೆಂದು ವ್ಯವಹರಿಸಲ್ಪಡುವ ನನ್ನ ಸ್ಥಾನವನ್ನು ನಿರಾಯಾಸವಾಗಿ ಹೊಂದುವುದರಲ್ಲಿ ಸಂದೇಹವಿಲ್ಲ.
ಇದು ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.